ಹಾಯ್, ನಮಸ್ಕಾರ ಮಾರ್ರೆ, ನಾನು ನಿಮ್ಮ ಕುಂದಾಪುರದಳ. ಇವತ್ತು ನಾನು ಗನಗನ ಚೂಡಿದಾರ ತಕ ಬಂದಿದ್ದೆ ಕಾಣಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಲ್ಲ ಚೂಡಿದಾರ ಕಾಣಿ. ಲೈಕ್ ಲಾಯ್ಕ್ ಇತ್ತು ಕಾಣಿ. ಈ ಚೂಡಿದಾರ ಎಷ್ಟು ಲಾಯ್ಕ್ ಇತ್ತು ಕಾಣಿ. ಇದ್ರ ರೇಟ್ ಎಷ್ಟು ಗೊತ್ತಿತ್ತಾ? ನಾನ್ನೂರ ಎಂಬತ್ತೊಂದು ರೂಪಾಯಿ ಕಾಣಿ. ಈ ಫ್ಯಾಬ್ರಿಕ್ ರೇಯನ್ ಫ್ಯಾಬ್ರಿಕ್ ಫ್ಯಾಬ್ರಿಕ್ ಅಂದಿಕ್ಕಿ ಹೇಳಿ. ಇದ್ರ ಕಲ್ಲರ್ ಯೆಲ್ಲೋ ಕಲರ್ ಮಾರ್ರೆ. Round neck kurta with bottom ಮತ್ತು ದುಪ್ಪಟ್ಟ ಎಲ್ಲ ತ್ರೀ ಸೆಟ್ ಕುರ್ತಾ ಇದು. ಲಾಯ್ಕ್ ಇತ್ತು. ಈ ಪಿಂಕ್ ಕಲರ್ ಇದು. ಇದು pink colour kurta with bottom ಮತ್ತು ದುಪ್ಪಟ್ಟ ಎಲ್ಲ ಇತ್ತು, ಮೂರು ಇತ್ತು ಇದ್ರಾಗೆ. ಇದು ಬಟ್ಟೆ ಇತ್ತಲ್ಲ, ಸಿಲ್ಕ್ ಬಟ್ಟೆ ಬತ್ತತ್ತು ಕಾಣಿ. ಇದ್ರ ದುಡ್ಡು ಆರುನೂರ ಐವತ್ತಾರು ರೂಪಾಯಿ. ಎಷ್ಟು ಚಂದ ಇತ್ತಲ್ಲ ಇದು. ವರ್ಕೆಲ್ಲ ಎಷ್ಟು ಲಾಯ್ಕ್ ಇತ್ತು ಕಾಣಿ. ಎಷ್ಟು ಚಂದ ಇತ್ತಲ್ಲ ವರ್ಕೆಲ್ಲ. ಈ ಗಣಿ ಎಷ್ಟು ಚಂದ ಇತ್ತು ಕಾಣಿ. ವೀಡಿಯೋದಂಗೆ ಎಷ್ಟು ಲಾಯ್ಕ್ ತೋರತ್ ಕಾಣಿ ಇದು. ಈ ಈ ಕುರ್ತಕ್ಕೆ ರೇಟ್ ಎಷ್ಟು ಓದಿದ? ಮುನ್ನೂರ ಆರು ರೂಪಾಯಿ. ಎಷ್ಟು ಕಮ್ಮಿ ಕಾಣಿ, ಎಷ್ಟು ಕಮ್ಮಿಗೆ ಇಷ್ಟು ಚಂದ ಸೆಟ್. ಇದಕ್ಕೆ ಮೋಸ್ಟ್ಲಿ ಇದಿಲ್ಲ, ಪ್ಯಾಂಟ್ ಇಲ್ಲ ಕಾಣಿ. ದುಪ್ಪಟ ಮತ್ತು ಟಾಪ್ ಅಷ್ಟೇ ಇಪ್ಪದು. ಈಗ ಇದು ಪಿಂಕ್ ಕಲರ್ ಡ್ರೆಸ್. ಇದಕ್ಕೆ ಎಷ್ಟು ಗೊತ್ತಿತ್ತಾ? ನಾನ್ನೂರ ತೊಂಬತ್ತೇಳು ರೂಪಾಯಿ. ಕಾಟನ್ ಬ್ಲೆಂಡ್ ಅಂದರೆ ಮಿಕ್ಸ್ ಕಾಟನ್ ಮಾರ್ರೆ ಇದು. ಕುರ್ತಾ ವಿತ್ ದುಪ್ಪಟ್ಟ ಬಾಟಮ್ ಎಲ್ಲ ಇತ್ತು ಇದಕ್ಕೆ. Pink colour. ಇಲ್ಲಿ ಕಾಣಿ, ಇದೆಷ್ಟು ಲೈಕ್ ಇತ್ತು ಕಾಣಿ. ಇದು ಮಿರರ್ ವರ್ಕ್ ಬತ್ತತ್ತು ಕಾಣಿ. ಇದು fabric rayon fabric. Kurta with dupatta bottom ಎಲ್ಲ ಇತ್ತಿದು. Purple colour. ಇದಕ್ಕೆ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆತು ಕಾಣಿ. ಎಷ್ಟು ಚಂದ ಇತ್ತಲ್ಲ. ಇದೆಷ್ಟು ಲೈಕ್ ಇತ್ತು ಕಾಣಿ. ಬ್ಲೂ ಕಲರ್ ಬತ್ತತ್ತು ಇದು. ಇದು ಪ್ಯೂರ್ ಕಾಟನ್ ಬಟ್ಟೆ ಮಾತ್ರ. ಇದಕ್ಕೆ ಕುರ್ತಾ ದುಪ್ಪಟ್ಟ ಬಾಟಮ್ ಮೂರು ಇತ್ತು. ಇದರ ನೆಕ್ ವಿ ಶೇಪ್ ಬತ್ತತ್ತು ಕಾಣಿ. ಪ್ಯೂರ್ ಕಾಟನ್ ಮಾತ್ರ. ಇದರ ರೇಟ್ ಏಳ್ನೂರ ಐವತ್ತ್ಮೂರು ರೂಪಾಯಿ. ಇದಿಷ್ಟು ಲೈಕ್ ಇತ್ತು ಕಾಣಿ. ಇದು ಪಿಂಕ್ ಕಲರ್ ಬತ್ತತ್ತು ಕಾಣಿ. ಇದ್ರ fabric rayon fabric. Kurta dupatta bottom ಮೂರು ಬತ್ತತ್ತು ಇದು. Colour pink colour, neck V neck. ಮತ್ತು ಇದಕ್ಕೆ ದುಡ್ಡು ಐನೂರ ಇಪ್ಪತ್ತೇಳು ರೂಪಾಯಿ. ಲೆಂತ್ ನೀ ಲೆಂತ್ ರೀ ಬತ್ತದ ಕಾಣಿ. ಹಾಂ, ಲೈಕ್ ಇತ್ತಿದು. ಇಲ್ಲಿ ಕಾಣಿ, ಈ ಚೂಡಿ ಎಷ್ಟು ಲೈಕ್ ಇತ್ತು ಕಾಣಿ. ಇದ್ರ ದುಡ್ಡು ಆರುನೂರ ಎಂಬತ್ನಾಲ್ಕು ರೂಪಾಯಿ. Fabric rayon fabric. Kurta with dupatta bottom ಮೂರು ಇತ್ತಿದು. ಇದರ ನೆಕ್ ವಿ ನೆಕ್ ಬತ್ತತ್ತು ಕಾಣಿ. ಕಲ್ಲರ್ ಮರೂನ್ ಕಲರ್. ಎಷ್ಟು ಲೈಕ್ ಇತ್ತಲ್ಲ.
ಈಗ ಚೂಡಿದಾರೆಲ್ಲ ಐತ್ ಮಾರ್ರೆ. ಇದ್ರಾಗಿದ್ದ ಚೂಡಿದಾರೆಲ್ಲ ನಿಮ್ಗೆ ಇಷ್ಟ ಆದಾಗಿದ್ರೆ ಈ ಚೂಡಿದಾರದ ಮೇಲೆ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ. ಆ ಸ್ಕ್ಯಾನರ್ ಫೋಟೋನ ಸ್ಕ್ರೀನ್ ಶಾಟ್ ತಕ್ಕಂಡು ಮೀಶೋ ಆ್ಯಪಿಗೆ ಹೋಗಿ ಅಲ್ಲಿ ಕೆಮರ ಚಿತ್ರದ ಮೇಲೆ ಸರ್ಚಲ್ಲಿ ಕೆಮರ ಚಿತ್ರ ಒಂದಿತ್ತು ಕಾಣಿ. ಅದರ ಮೇಲೆ ಕೆಮರ ಪ್ರೆಸ್ ಮಾಡ್ರಗತಿಗೆ ಇದರ ಸ್ಕ್ರೀನ್ ಶಾಟ್ ತೆಗೆದಲ್ಲ ಅದ್ರಂಗೆ ಬತ್ತತ್ತು. ಇಷ್ಟ ಆದಾಗಿದ್ರೆ ಆರ್ಡರ್. ವಿಡಿಯೋ ಇಷ್ಟ ಆದಾಗಿದ್ದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋ ಮಾಡ್ತೇನೆ ನಾನು. ಓಕಾ.